ಕಡಲೆ ಬೀಜ ಕೊಬ್ಬರಿ ಆದ್ರೆ ಎಲ್ಲರೂ ತೆಗಿತಾರೆ. ಸೂರ್ಯಕಾಂತಿ, ಮುಚ್ಚಳು, ಎಳ್ಳಾದ್ರೆ ಯಾರು ತೆಗಿಯಲ್ಲ. ಎಳ್ಳು ತೆಗಿಬೇಕು ಅಂದ್ರೆ ಪೇಷನ್ಸ್ ಇದ್ರು ಮಾತ್ರ. ಎತ್ಗಳಿಗೆ ಮೇನು ಒಂದು ಕಥೆಯ ರೂಪದಲ್ಲಿ ಇರೋದು ಪುಣ್ಯಕೋಟಿ ಕತೆ ಅಂತ ಬಳಸ್ಕೊಂಡು ಈ ಕೆಲಸ ಮಾಡಿಸ್ತಾ ಇರೋದ್ರಿಂದ ಪುಣ್ಯಕೋಟಿ ನ್ಯಾಚುರಲ್. ನಿಮಿಷದಲ್ಲಿ ಬರುವಂತ ಆಯಲು ನಮ್ದು ಅಷ್ಟು ಆಯಲ್ನ ತೆಗಿಬೇಕು ಅಂದ್ರೆ 2 ಗಂಟೆ ಟೈಮ್ ತಗೊಳುತ್ತೆ. ವರ್ಲ್ಡ್ ಕಲ್ಲಲ್ಲಿ ಖಾರ ರುಬ್ತಿದ್ರು, ಈಗ ಮಿಕ್ಸಿಲಿ ಖಾರ ರುಬ್ತಾರೆ. ಟೇಸ್ಟ್ ಅವ್ರಿಗೆ ಗೊತ್ತಾಗುತ್ತೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವ್ದಾದ್ರು ಕೆಲಸ ಮಾಡ್ಲೇಬೇಕು. ಎತ್ತುಗಳ್ದು ಅಷ್ಟೇ ಹಿಂಸೆ ಕೊಡಬಾರ್ದು. ಆದ್ರೆ ಅವು ಕೆಲಸ ಮಾಡಿಸ್ಕೊಂಡ್ರೆ ಅದ್ರಲ್ಲಿ ಏನು ತಪ್ಪಾಗಲ್ಲ ಸರ್.
ಸೂರ್ಯಕಾಂತಿಗೂ ಮತ್ತೆ ಕಡಲೆಕಾಯಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಅದು ನುರಿಯಕ್ಕೆ ಜಾಸ್ತಿ ಟೈಮ್ ತಗೊಳುತ್ತಾ?
ಡಿಫ್ರೆನ್ಸ್ ಐತೆ ಸರ್. ಹೌದು ಹೌದು ಸರ್, ಒಂದೇ ಅಂತಲ್ಲ, ಎಲ್ಲ ಪದಾರ್ಥಕ್ಕೂ ಡಿಫ್ರೆನ್ಸ್ ಐತೆ.
ಇದು ಜಾಸ್ತಿ ಟೈಮ್.
ಟೈಮಿಂಗ್ಸಲ್ಲಿ ಡಿಫ್ರೆನ್ಸ್ ಇರುತ್ತೆ. 13 kg ಬೀಜ ಹಾಕಿದ್ರೆ 3 ಲೀಟ್ರ್ ಎಣ್ಣೆ ತೆಗಿಬೋದು.
ಇವಾಗೆಲ್ಲ ಇದು ಖಾಲಿಯಾಗಿ ಹಿಂಡಿ ಎತ್ತುತ್ತಾ ಇರೋದಲ್ವಾ?
ಗಂಟೆ ಆಗೈತೆ ಇದನ್ನು ಬೀಜ ಹಾಕಿ.
ಹಾಂ,
ಫೈನಲ್ ಪ್ರೊಸೀಜರು ಇದು. ನಾವು ಯಾವುದೇ ಪದಾರ್ಥ ಹಾಕಿದ್ರು ತೂಕ ಮಾಡಿ ಹಾಕೋದು.
ಸೂರ್ಯಕಾಂತಿ ಹಾಕೊಂಡ್ವಿ, ಇವಾಗ ಕಡಲೆಕಾಯಿ. ಇದು ಒಂದು 2 ಗಂಟೆಗೆ ಆಗುತ್ತಾ?
ಹೌದು, 2 ಗಂಟೆ ಟೈಮ್ ಬೇಕು. ಒಬ್ರಿಲ್ಲ ಅಂದ್ರೂ ಇನ್ನೊಬ್ರು ನಡ್ಸ್ಕೊಳ್ತೀವಿ ಅನ್ನೋದು ಕೆಪಾಸಿಟಿ ಐತೆ.
ಚಲ್ ನೋಡಿ, ತುಂಬಾ ದಿನ ಆಯ್ತು. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಯಾರು ನೋಡೋದು, ಟಿವಿ ನೋಡ್ಬೇಕಾಗತ್ತೆ. ಯಾವ್ದು ಈಸಿ ನಿಮಗೆ ಸ್ವಲ್ಪ ಒಂದು ಇರೋದ್ರಲ್ಲಿ ಬೆಟ್ರು ಎಣ್ಣೆ ತೆಗಿಯಕ್ಕೆ ಅಂದ್ರೆ?
ಕೊಬ್ಬರಿ ಎಣ್ಣೆ ಸರ್.
ಅದು ಬಿಡಿ, ಕಲ್ಪವೃಕ್ಷ.
ಭಾರ ಅಂದ್ರೆ ಇಲ್ಲಿ ಬೇರಿಂಗ್ ಐತೆ ಅಲ್ವಾ, ಅಷ್ಟು ಟೈಟ್ ಅನ್ಸಲ್ಲ. ತುಂಬ ಕಡಿಮೆ ಅಂದ್ರೆ ಸೂರ್ಯಕಾಂತಿ ಮತ್ತು ಹುಚ್ಚಳು. ಟೈಮಿಂಗ್ಸ್ ಜಾಸ್ತಿ ತಗೊಳುತ್ತೆ ಮತ್ತು ಎಣ್ಣೆ ಕಡಿಮೆ ಬರುತ್ತೆ
ಬೆಳೆಯೋದು ಕಷ್ಟ, ಎಣ್ಣೆ ಮಾಡೋದು ಕಷ್ಟ.
ಕಷ್ಟ.
ಸರ್. ನಮ್ಮ ಲೋಕಲಲ್ಲೇ ಸಿಗುತ್ತೆ ಸರ್ ಕೊಬ್ಬರಿ. ಅದು ತಿಪ್ಟೂರ್ದೆ ಅಂತ ಸರ್.
ತಿಪ್ಟೂರ್ದೇನಿಲ್ಲ, ಈ ಕೊಬ್ಬರಿ ನೋಡಿದ ತಕ್ಷಣ ಎಲ್ಲ ತಿಪ್ಟೂರ್ದೇ ಅನ್ಕೊಬಿಡ್ತಾರಲ್ಲ.
ನಮ್ಮ ಲೋಕಲಲ್ಲಿ ರೈತರು ಏನು ಬೆಳೀತಾರೆ, ನಮ್ಮ ಇಲ್ಲಿ ಸುತ್ತಮುತ್ತ ತೆಂಗಿನ ತೋಟನೇ ಐತೆ, ಇಲ್ಲಿಂದ ಅಲ್ಲಿಗೆ ತಗೊಂಡು ಹಾಕಿದ್ರೆ ಅದು ತಿಪ್ಟೂರ್ ಕೊಬ್ಬರಿ ಆಗುತ್ತೆ. ಇಲ್ಲಿದ್ರೆ ಅದು ಇಲ್ಲಿದೆ. ಬೀಜ ಹಾಕಿ ಒಂದು ಅರ್ಧ ಗಂಟೆ ಆಗೈತೆ.
ಓಕೆ,
ಅರ್ಧ ಗಂಟೆ ಆದ್ಮೇಲೆ ಒಂದು 300 ml ನೀರು ಕೊಟ್ರೆ ಇದಕ್ಕೆ ಈ ತರ ಪುಡಿಯಾಗಿ ಬೀಜ ಈ ತರ ಹೊಂದುತ್ತೆ.
ಹಾಂ,
ನಾವು ಎತ್ತಿನ ಗಾಣದಲ್ಲಿ ಫಾಸ್ಟಾಗಿ ಆಯಲ್ ಬರೋದು ಅಂದ್ರೆ ಇದೊಂದೇ ಕೊಬ್ಬರಿ ಎಣ್ಣೆ ಒಂದೇ.
ಓ ಇಲ್ಲೇ ನೀವು ಕೌಂಟ್ ಮಾಡ್ಕೊಬಿಡ್ತೀರಾ ಎಷ್ಟು ಲೀಟ್ರ್ ಏನು ಎಷ್ಟು ಬಂತು ಅಂತ.
ಹೌದು, ನಮಗೆ 13 kg ಬೀಜ ಹಾಕಿದ್ರೆ ಎಷ್ಟು ಬರುತ್ತೆ ಅಂತ ಅವರೇಜ್ ಗೊತ್ತಿರುತ್ತೆ.
ಹಾಂ, ಇವಾಗ 13 kg ಹಾಕಿರೋದು ನಾವು ಇದಕ್ಕೆ.
50-50 ಅಂತ ಬಂದೇ ಬರುತ್ತೆ. ಹೌದು,
ಈ ನಾವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಎಣ್ಣೆನ?
6.5ರಿಂದ 7 ಲೀಟ್ರ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಲಾಸ್ಟಲ್ಲಿ ಆಯಲ್ಲು ರಿಲೀಸ್ ಆಗಲ್ಲ, ಸ್ಟಾಪ್ ಆಗ್ಬಿಟ್ಟಿರುತ್ತಲ್ವ, ಅವಾಗ ಪ್ರೊಸೆಸರು ಮುಗೀತು ಅಂತ ಗೊತ್ತಾಗುತ್ತೆ ಸರ್.
ಹಾಂ ಹಾಂ
ಕೊಬ್ಬರಿ ಹಾಕಿದೀವಿ ಅಲ್ವಾ, ಎಣ್ಣೆ ರಿಲೀಸ್ ಆಗ್ತೈತೆ.
ಓಕೆ,
ಎಣ್ಣೆ ರಿಲೀಸ್ ಆದಾಗ ಕಲರ್ ಈ ಕಲರ್ ಇರುತ್ತೆ ಸರ್, ವೈಟೇ ಇರುತ್ತೆ ಕಲರ್.
ಹಾಂ,
ಅಂದ್ರೆ ಸ್ವಲ್ಪ ಗಸಿ ಎಲ್ಲ ಜೊತೆಲಿ ಬರುತ್ತೆ. ಜಾಲರಿ ಹಾಕಿ ನಾವು ಸೋಸ್ತೀವಿ ಆಯಲ್ನ, ಈ ತರ ಗಸಿ ಏನಿರುತ್ತೆ ಅದು ಇದರಲ್ಲಿ ಜಾಲರಿಲೇ ಉಳ್ಕೊಳ್ಳುತ್ತೆ.
ಹ್ಞೂ.
ಮತ್ತೆ ಆಯಲ್ ಈ ಕಲರ್ ಇರುತ್ತೆ. ಫೈನಲ್ ಕಸ್ಟಮರ್ಸ್ ನಮ್ಗೆ ಆರ್ಡರ್ ಮಾಡಿದಾಗ ಅವ್ರ ಮನೆಗೆ ತಲುಪಬೇಕಾದ್ರೆ ಈ ಕಲರ್ ಬರುತ್ತೆ ಸರ್.
ಇವಾಗಲೂ ಆ್ಯಕ್ಚುಲಿ ನೋಡೋಕ್ಕೆ ಖುಷಿ ಆಗ್ತಾ ಇದೆ. ಓಕೆ, ನನಗೆ ಇವತ್ತು ಒಂದಿನ ಬಂದಿದ್ದೀನಿ ಹಂಗೆ ಅನಿಸ್ತಾ ಇದೆ ಅಂತ ಅನ್ಸ್ಬೋದು. ಬಟ್ ನಿಮಗೆ ಹೆಂಗೆ ಅನ್ಸುತ್ತೆ ಇದು ಫೀಲಿಂಗ್, ಕೆಲಸ ಇದೆಲ್ಲ
ಹೌದು ಸರ್, ನಮಗೆ ಅಂದ್ರೆ ನಾವು ಮನೆ ಹತ್ರ, ಹೌದೌದು ಖುಷಿ ಐತೆ.
ಖುಷಿ ಇದೆಯಾ?
ಮನೆ ಹತ್ರ ಇರೋಕೆ ಆಗಲ್ಲ, ನಾವು ಒಂದು ಅರ್ಧ ಗಂಟೆನಾದ್ರೂ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ಸುತ್ತೆ ಸರ್.
ಹಾಂ, ನಿಮಗೇನು ಅನ್ಸುತ್ತೆ ಇವಾಗ? ನಾವು ಮಾಡಿಬಿಟ್ಟಿದ್ದನ್ನು ಮತ್ತೆ ಮಾಡ್ತಾವೆ ಅನ್ಸುತ್ತಾ?
ಇದು ಒರಿಜಿನಲ್ ಅಲ್ವ ಅದೆಲ್ಲ. ಈಗ ಮಿಷಿನ್ ಗಾಣದ್ದು ಏನೇನೋ ಮಿಕ್ಸಿಂಗು, ಒಂದು ದಿವಸ ತಿಂಡಿ ತಿಂದರೆ ಅದೆಲ್ಲ ಗಂಟ್ಲೆಲ್ಲ ಕಟ್ಕೋದು.
ತುಂಬಾ ಕಷ್ಟ ಅಂದ್ರೆ ಹುಚ್ಚಾಳ್ಳಿ ಇದು ಸೂರ್ಯಕಾಂತಿ
ಹುಚ್ಚಳ್ಳು, ಸೂರ್ಯಕಾಂತಿ, ಎಳ್ಳು ಇವೆಲ್ಲ ಕಷ್ಟ ಆಗುತ್ತೆ ಸರ್.
ಎಳ್ಳು. ಕಡಲೆಕಾಯಿ ಸೇಮ್ ಅಷ್ಟೇ ಬರುತ್ತೆ ಮೇಡಮ್? ಈಗ 13 kg ಹಾಕಿದ್ರೆ ಕಡಲೆಕಾಯಿ ಎಣ್ಣೆನ ಅಂದರೆ ಎಷ್ಟು ಲೀಟ್ರ್ ಬರ್ಬೋದು?
ಇಲ್ಲ ಇಲ್ಲ ಸರ್, ಅದು 30% ಬರುತ್ತೆ. 3-3.25 kgಗೆ 1 ಲೀಟ್ರ್ ಬರುತ್ತೆ ಸರ್.
ಗೇಜ್ ಲೆಕ್ಕ ಹಾಕ್ತೀರಾ ಅಥವಾ ಇದಕ್ಕೆ ಇದೇ ಹಾಕ್ಬೇಕು ಅಂತ ಏನಾರು ಇದೆಯಾ? ಎಲ್ಲವಕ್ಕೂ ಹಾಕ್ಬೋದಾ?
ಇಲ್ಲ ಸರ್, ನಾವು ಒಂದ್ಸಾರಿ ಕಡಲೆ ಬೀಜ ಹಾಕಿ ಫೈನಲ್ ಪ್ರೊಸೀಜರ್ ಮುಗೀತು ಅಂದರೆ ಎಲ್ಲ ಕ್ಲೀನ್ ಮಾಡ್ತೀವಿ. ಒಳ್ಳೆಲ್ಲನೂ ಕ್ಲೀನ್ ಮಾಡಿ ಅದರ್ಸು ನಾವು ನೆಕ್ಸ್ಟ್ ಯಾವ ಬೀಜ ಬೇಕಾದರೂ ಹಾಕ್ಬೋದು.
ಹ್ಞೂ,
ಅಬ್ಸರ್ವ್ ಮಾಡಿ ಬೇಕಾದ್ರೆ ನೀವು ಇಲ್ಲಿ ಎಟ್ಕಿಸಲ್ತಿ ಈಗ ನೀವು ಅದ್ರಿಸ್ಬೇಕು, ಅದಕ್ಕೆ ಈ ಕಡೆ ತಿರುಗಿ ನಿಂತ್ಕೊಂಡಿದ್ದು.
ಹಾಂ
ಕಡಲೆ ಬೀಜ 120 125 ರೂಪಾಯಿ ಇದೆ. ಅದಕ್ಕೆ 3 kg ಕಡಲೆ ಬೀಜ ಬೇಕು ಅಂದರೆ 360 ರೂಪಾಯಿ ಖರ್ಚು ಬೀಳುತ್ತೆ.
ಹ್ಞೂ
ಪ್ಲಸ್ಸು ನಾವೀಗ ಕೂಲಿ ಲೆಕ್ಕ ಹಾಕಬೇಕು, ಮತ್ತು ಪ್ಯಾಕಿಂಗ್ ಚಾರ್ಜ್ ಲೆಕ್ಕ ಹಾಕಬೇಕು.
ಕೆಲಸ.
ಜನಕ್ಕೆ ಅದ್ರ ಬಗ್ಗೆ ಅರಿವು ಇರಬೇಕು. ಯಾವುದು ಚೀಪಾಗಿ ಸಿಗುತ್ತೆ ಅದು ಬೆಟರು ಅಂತ ಲೆಕ್ಕಾಚಾರ ಹಾಕ್ತಾರೆ. ಆದರೆ ಚೀಪಾಗಿ ಸಿಗೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನೋದು ಲೆಕ್ಕಾಚಾರ ಹಾಕ್ಬೇಕು ಸರ್. ಯಾಕೆ ಅಂದರೆ ಆರೋಗ್ಯದ ಮೇಲೆ ಪರಿಣಾಮ ಯಾವಾಗ ಯಥೇಚ್ಛವಾಗಿ ಬೀಳ್ತಾ ಇರುತ್ತೆ ಆವಾಗ ಆರೋಗ್ಯದ ಬಗ್ಗೆ ಗಮನ ಕೊಡ್ತಾರೆ, ಅಲ್ಲಿವರೆಗೂ ಯಾರೂ ಗಮನ ಕೊಡಲ್ಲ. ಈಗ ನಾವು ಪೇಪರಲ್ಲೆಲ್ಲ ನೋಡ್ತಾ ಇದ್ದೀವಿ, ವಾಟ್ಸಪ್ ಫೇಸ್ಬುಕ್ಕಲ್ಲೆಲ್ಲ ಇವತ್ತು ಜನ ಅದರಲ್ಲೇ ಇದ್ದಾರೆ, ನೋಡ್ತಾ ಇದ್ದಾರೆ. ಹಾಸನದಲ್ಲಿ 38 ದಿನಕ್ಕೆ 28 ಜನ ಹೃದಯಾಘಾತದಿಂದ ಸತ್ತಿದ್ದಾರೆ. ಅದಕ್ಕೆ ಮೇನು ಅವರು ಕಾರಣ ಕೊಡ್ತಾ ಇರೋದೇನು ವೈದ್ಯರು ಅಂದ್ರೆ, ಒಂದು ಸೋಂಬೇರಿತನ, ಎರಡನೇದು ನಮ್ಮ ಆಹಾರ ಶೈಲಿ, ಮತ್ತೆ ಮೊಬೈಲ್ ಬಳಕೆ. ಹೇಳ್ದಂಗೆ ಸೂರ್ಯಕಾಂತಿ ಮತ್ತೆ ಹುಚ್ಚೆಳ್ಳು 3 ಗಂಟೆ ಬೇಕು ಅಂತ ಏನು ಹೇಳಿದ್ವಿ, 1 ಗಂಟೆ ಆಗೈತೆ, ಇನ್ನೂ ಸ್ವಲ್ಪ ಅಂದ್ರೆ ಬೀಜದಲ್ಲಿ ಆಯಲು ಸ್ಟಾರ್ಟ್ ಆಗೈತೆ.
ಇದ್ರಲ್ಲಿ ಒಂದು ಲೋಟನು ಬಂದಿಲ್ಲ ಇನ್ನೂ ಅಲ್ವಾ? ಅದು ಆಯಿಲ್ ಜನರೇಟ್ ಆಗ್ತಾ ಇದೆ.
ಹೌದು, ಅಂದ್ರೆ ಇನ್ನೂ ಒಂದು ಲೋಟನೂ ಬರಲ್ಲ, ಇದು ಸ್ವಲ್ಪ ಲೇಟು ಸರ್.
ಸೇಮ್ ಹುಚ್ಚೆಳ್ಳು ಸೂರ್ಯಕಾಂತಿ ಎರಡು ಒಂದೇ ಅಲ್ವಾ?
ಹುಚ್ಚೆಳ್ಳೆಣ್ಣೆ ಸೇಮ್. ಹೌದು ಸರ್,
ಇದರಿಂದ ಎಣ್ಣೆ ತೆಗೆದು ಏನು ಉಳಿಯುತ್ತೆ ಅದನ್ನ ಮತ್ತೆ ನಾವು ರೀಯೂಸ್ ಮಾಡೋಕ್ಕಾಗಲ್ಲ. ದನಗಳಿಗೆ ಮಾತ್ರ ಯೂಸ್ ಮಾಡೋಕ್ಕಾಗತ್ತೆ ಅಥವಾ ಗೊಬ್ಬರ, ಇನ್ಯಾವುದೇ ಫುಡ್ ಪ್ರಾಡಕ್ಟ್ ಯೂಸ್ ಮಾಡೋಕ್ಕಾಗಲ್ಲ.
ದನಗಳಿಗೆ ಯೂಸ್ ಮಾಡ್ಬೋದು. ಹೌದು, ಗೊಬ್ಬರವಾಗಿ ಯೂಸ್ ಮಾಡ್ಬೋದು. ಅದು ಬಿಟ್ರೆ ಮಾಡೋಕ್ಕಾಗಲ್ಲ ಸರ್. ಅಂದರೆ ನಾವು ಯಾವುದೇ ಈಗ ಇದು ಮಿಠಾಯಿ ಏನಾದರೂ ಮಾಡಬೇಕು ಅಂದರೆ ಇದರಲ್ಲಿ ಆಯಿಲ್ ಕಂಟೆಂಟ್ ಇರಬೇಕು.
ಹಾ, ನಾನು ಅದಕ್ಕೆ ಕೇಳಿದೆ, ಇದು ಮುಟ್ಟಿದ್ರೆ ಮಿಠಾಯಿ ಥರ ಆಯ್ತೈತೆ ನನಗೆ ನೋಡಿ.
ಹೌದು ಹೌದು ಹೌದು, ಆಯಿಲ್ ಕಂಟೆಂಟ್ ಇದ್ರೆ ಮಾತ್ರ ಟೇಸ್ಟ್ ಇರುತ್ತೆ ಅದು, ಇಲ್ಲ ಅಂದರೆ ಇದು
ಹಾ, ಇದು ನೋಡಿ ನಿಮಗೆ ಕೊಬ್ಬರಿ ಮಿಠಾಯಿ ಫೀಲ್ ಬರುತ್ತಲ್ವಾ?
ಹೌದು,
ಸೇಮ್ ಎಲ್ಲ ಪ್ರೊಸೀಜರ್ ಯೂಸ್ ಮಾಡಿದೀವಿ. ಈಗ ಕೊಬ್ಬರಿ ಎಣ್ಣೆ ಒಂದು 4 ಲೀಟರ್ ತೆಗ್ದಿದ್ವಿ ಆಲ್ರೆಡಿ. ಹುಚ್ಚೆಳ್ಳು ಎಣ್ಣೆ ಮಾತ್ರ ಇನ್ನೂ 1 ಲೀಟರ್ನು ಮಾಡೋಕ್ಕಾಗಿಲ್ಲ.
ಹುಚ್ಚೆಳ್ಳೆಣ್ಣೆ ಮತ್ತು ಸೂರ್ಯಕಾಂತಿ ಎರಡೂ ಒಂದೇ.
ಸೂರ್ಯಕಾಂತಿ ಎರಡು ಒಂದೇ.
ಇದು ಫೈನಲ್ ಪ್ರೊಸೀಜರು. 2 ಗಂಟೆಗೆ ಇದ್ರ ಕೆಲಸ ಮುಗೀತದೆ ಅಂತ ಹೇಳಿದೆ. ಈ ಥರ ಲಾಸ್ಟ್ ಪ್ರೊಸೀಜರ್ ಈಗ.
ಹೌದೌದು, ಕೊಬ್ಬರಿದೇ ಬೇಗ ಆಗೋದು.
ಹೌದು ಸರ್, ಇಡೀ ನಾವು ಯಾವುದೇ ಬೀಜ ಆರಿಸಿದ್ರು ಕೊಬ್ಬರಿ ಒಂದೇ ಬೇಗ ಆಗೋದು.
ಹಾಂ, ಪ್ರತಿ ಸರಿ ತೆಗೆದು ಮತ್ತೆ ನೀವು ಇನ್ನೊಂದ್ಸರಿ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ.
ಹಾಕ್ಬೇಕು.
ಕ್ಲೀನಿಂಗ್ ಎಲ್ಲ ಹೆಂಗೆ ಮಾಡ್ತೀರಾ?
ಕ್ಲೀನಿಂಗ್ ಏನಿಲ್ಲ ಸರ್, ಹಿಂಡಿ ತೆಗೆದು ಅದೆಲ್ಲನೂ ನೀಟಾಗಿ ಎತ್ಕೊಳ್ತು ಅಂದ್ರೆ ಕ್ಲೀನ್ ಆಯಿತು ಅಂತಲೇ. ಅದು ಪಾತ್ರೆಲ್ಲ ಐತೆ. ಒಂದು ಬ್ಯಾಚ್ಗೆ ಅಷ್ಟು ಬರುತ್ತೆ ಸರ್. 13 kg ಕೊಬ್ಬರಿ ಹಾಕಿದ್ರೆ ಅಷ್ಟು ಆಯಿಲ್ ಬರುತ್ತೆ.
ಹಾಂ
ಈ ಥರ ತೆಗ್ದದ್ನ ನಾನು ಮೊದಲೇ ಹೇಳ್ದಂಗೆ ಡ್ರೈಯರ್ ಹೌಸಲ್ಲಿ ಇಟ್ಟರೆ
ಹಾಂ, ಇವಾಗ ಇದಿಲ್ಲಿ ತೆಗೆದು ಇಲ್ಲಿ ಮತ್ತೆ ಇಲ್ಲಿ ಪ್ರೈಮರಿ, ಇದು ಪ್ರೈಮರಿ ತಾನೇ?
ಪ್ರೈಮರಿ ಪ್ರೊಸೆಸ್. ಹೌದು
ಪ್ರೈಮರಿ ಪ್ರೊಸೆಸ್, ಅದಾದ್ಮೇಲೆ ಸೆಕೆಂಡರಿ ಪ್ರೊಸೆಸ್ ಅಲ್ಲ.
ಹೌದು. ನೆಕ್ಸ್ಟ್ ಪ್ಯಾಕಿಂಗ್ ಮಾಡುವಾಗಲೇ ಫಿಲ್ಟ್ರ್ ಮಾಡೋದು.
ಈ ಅಂತರ್ಜಲ ಕೊರೆಸಿದಾಗ ನೀರು ಬರುತ್ತಲ್ಲ ಆ ಥರ.
ಹೌದು ಸರ್.
ನಾನು ಇಷ್ಟೊಂದು ಡೀಟೇಲಿಂಗ್ ಹತ್ರದಲ್ಲಿ ನೋಡಿದ್ದೆ ಫಸ್ಟ್.
ಈ ಕಲರ್ ಇರೋ ಎಣ್ಣೆ ಈ ಕಲರ್ ಬರಬೇಕು ಅಂದರೆ ಡ್ರೈಯರ್ ಹೌಸಲ್ಲಿ 5 ದಿನ ಸ್ಟೋರ್ ಮಾಡ್ಬೇಕು ನಾವು.
ಇದು ಇವಾಗ ಸೂರ್ಯಕಾಂತಿ ಎಣ್ಣೆ ಹಾಕಿ ತೆಗ್ದಿರ ಅಂತ ಎಣ್ಣೆ.
ಹೌದು, ಈ ಥರ ಗಸಿ ಬರುತ್ತಲ್ವ ಇದು, ಈ ಗಸಿ ಕೆಳಗಡೆ ಸೆಟ್ಲ್ ಆಗಬೇಕು ಅಂತ ಅದನ್ನು ಪ್ರೋಸೆಸ್ ಮಾಡೋದು ಸರ್ ಸೋಲಾರ್ ಹೌಸ್.
ಈಗ ಸೂರ್ಯಕಾಂತಿಲಿ ಒಂದು 13 kgಗೆ ಒಂದು 3 ಲೀಟರ್ ಬರುತ್ತಾ?
ಅಷ್ಟೇ ಸರ್.
ಹುಚ್ಚೆಳ್ಳಲ್ಲೂ 3.
ಹೌದು, 50-50 ಬರುತ್ತೆ.
ಕೊಬ್ಬರಿ ಎಣ್ಣೆಯಲ್ಲಿ ನಿಮಗೆ ಒಂದು 50-50 ಬರುತ್ತೆ. ಕಡಲೆಕಾಯಿ
ಕಡಲೆಕಾಯಿ ಆದರೆ 30% ಸರ್.
30%. ಹುಚ್ಚೆಳ್ಳೆಣ್ಣೆ ಎಷ್ಟು ಬಂತು ಹಂಗಾಯ್ತು ಇಲ್ಲಿಗೆ? ಇದು 13 kgಲಿ
3ನೇ ಲೀಟ್ರ್ ಸರ್ ಇದು ಲಾಸ್ಟು. ನೋಡಿ, 13 kg ಬೀಜ ಹಾಕಿದ್ರೆ ಇಷ್ಟು ಆಯಿಲ್ ಬರುತ್ತೆ, ಇಷ್ಟೇ ಆಯಿಲ್ ಬರೋದು.
ಒಂದು 3 ಲೀಟರ್ ಬರುತ್ತಾ?
ಹೌದು,
ಯಾಕೆ ಬೆಲೆ ಜಾಸ್ತಿ ಜಾಸ್ತಿ ಅಂದರೆ ಅದು ಕಡಿಮೆ ಬರುತ್ತೆ.
ಅದು ಸೀಡ್ಸ್. ಹೌದು, ಸೀಡ್ಸು ರೇಟ್ ಜಾಸ್ತಿ ಇದೆ ಮತ್ತು ಆಯಿಲು ಕಡಿಮೆ ಬರೋದ್ರಿಂದ ಬೆಲೆ ಜಾಸ್ತಿ ಇರುತ್ತೆ ಸರ್.
ಓ, ಇದನ್ನು ಡ್ರೈ ಹೌಸಿಗೆ ಇಟ್ಮೇಲೆ 3.5 ಲೀಟರ್ ತಗೊಂಡೋದ್ರೆ ಅಲ್ಲಿ 3 ಲೀಟರ್ ಬರುತ್ತೆ ನಿಮಗೆ.
ಹೌದು ಹೌದು, ಕೆಳಗಡೆ ಗಸಿ ಎಲ್ಲ ಕೆಳಗಡೆ ಸೆಟ್ಲ್ ಆಗಿರ್ತದಲ್ವಾ.
ಹಾಂ,
ಈಗ ಲೆಕ್ಕಾಚಾರದಲ್ಲಿ ಇದು ಗಸಿನೂ ಸೇರಿಸಿ 3.5 ಲೀಟ್ರು ಸರ್. ಇದು ಡ್ರೈಯರ್ ಹೌಸ್ ಅಂತ ಇದು ಮಾಡಿರೋದು. ನಾವು ಮೊದಲನೇ ಪ್ರೊಡಕ್ಷನ್ ಪ್ರೋಸೆಸ್ ಅದು ಏನು ಪ್ರೊಡಕ್ಷನ್ ಮಾಡ್ತೀವಿ ಅದೇ ತರ ಕಸ್ಟಮರ್ಸ್ಗೆ ಕೊಡೋಕ್ಕಾಗಲ್ಲ. ಅದನ್ನ ಒಂದು 5 ಇಂದ 6 ಡೇಸು ಸ್ಟೋರೇಜ್ ಮಾಡ್ಬೇಕು ಆಯಿಲ್. ಈ ತರ ನಾವು ಸ್ಟೋರ್ ಮಾಡ್ತೀವಿ. ಇದು ಕೊಡಕ್ಕೆ ರೆಡಿ ಇರುವಂತ ಆಯಿಲ್ ಇದು.
ಇದು ಇವಾಗ ಪ್ಯೂರು ಎಲ್ಲ ರೆಡಿ, ಎಲ್ಲ ಪ್ರೊಸೆಸ್ ಮುಗ್ದಿದೆ, ಫಿಲ್ಟರ್ ಎಲ್ಲ ಮುಗ್ದಿದೆ.
ಹೌದು ಸರ್, ಫಿಲ್ಟ್ರೇಷನ್ ಅಂದರೆ 6 ಡೇಸ್ ಆಗೈತೆ ಇದು. ಆಯಿಲ್ ತೆಗೆದು 6 ಡೇಸ್ ಆಗೈತೆ. ಈಗ ಕೊಡಕ್ಕೆ ರೆಡಿ ಇರೋದು. ಈ ಥರ ನಾವು ಯಾವ ಥರ ಬ್ಯಾಚ್ ಮಾಡ್ತೀವಿ ಅಂದರೆ ಈ ಥರ ಮೊದಲನೇ ಡ್ರಮ್ಮಿಂದ ಲೆಕ್ಕ ಹಾಕೊಂಡು ಬರ್ತೀವಿ. ಇದು 10 ಡೇಸ್ ಆಗಿರುತ್ತೆ, ಖಾಲಿ ಆಗಿರುತ್ತೆ.
ಓಕೆ,
ನೆಕ್ಸ್ಟ್ ಡ್ರಮ್ಮು ಇದರಿಂದ ಕವರ್ ಮಾಡ್ಕೊಂಡು ಹೋಗ್ತೀವಿ.
ಅಂದ್ರೆ ಏನು ಹಳೇದಾದಂಗೆ ಆದಂಗೆ ಜಾಸ್ತಿನಾ ಬೆಲೆ?
ಹೌದು, ತೆಗೆದು ಪ್ರೋಸೆಸ್ 6 ದಿನ ಮುಗಿದ್ಮೇಲೆ ನಾವು ಕೊಡಕ್ಕೆ ರೆಡಿ ಐತೆ ಆಯಲ್ಲು ಅಂತ ಲೆಕ್ಕಾಚಾರ ಸರ್. ಅದು 6 ಮಂತ್ ಕೊಡ್ತೀವಿ ವ್ಯಾಲಿಡಿಟಿ.
ಈ ಎಕ್ಸ್ಪೈರಿ ಡೇಟ್ ಅಂತ ಏನಾರು ಇದೆಯಾ?
ಸೊ ಡ್ರೈಯರ್ ಹೌಸ್ ಮಾಡಿರೋದು ಏನಕ್ಕೆ ಅಂದ್ರೆ ಆಯಲ್ದು ಇದು ಕ್ವಾಲಿಟಿ ಲೈಫ್ ಜಾಸ್ತಿ ಆಗುತ್ತೆ. ಇದು ಒಂದು ಸ್ವಲ್ಪ ಹೀಟ್ ಆಗುತ್ತೆ ಆಯಲ್ ಇಲ್ಲಿ, ಅವಾಗ ಸೆಟ್ಲ್ಮೆಂಟ್ ಆಗುತ್ತೆ ಕೆಳಗಡೆ ಏನು ಗಸಿ ಇರುತ್ತೆ ಅದು ಸೆಟ್ಲ್ಮೆಂಟ್ ಆಗಿ ಆಯಿಲ್ ಪ್ಯೂರ್ ಆಗಿರುತ್ತೆ.
ಹ್ಮ್ ಹ್ಮ್
ಸೀಡ್ಸು ಆ ಥರ ಡ್ರೈ ಆಗಬೇಕು. ನಿಮ್ಗೆ ಅಲ್ಲೇ ಕಲರಲ್ಲಿ ಗೊತ್ತಾಗುತ್ತೆ ನೋಡಿ, ಆ ಕಡೆ ಡ್ರೈ ಆಗೈತೆ. ನಾವು ತಗೊಬಂದಾಗ ನಾವು ಏನು ಇಲ್ಲಿಗೆ ಕೆಳಗಡೆ ಅಂತೀವಿ, ಆಗ ಈ ಕಲರ್ ಇರುತ್ತೆ. ನಾವು ಡ್ರೈಯರ್ ಹೌಸ್ಗೆ ಹಾಕಿದ್ಮೇಲೆ ಈ ಕಲರ್ ಆಗುತ್ತೆ ನೋಡಿ, ನಿಮ್ಗೆ ಇಲ್ಲೇ ಕಲರ್ ಗೊತ್ತಾಗುತ್ತೆ. ಈ ಉದ್ದೇಶದಿಂದಲೇ ಡ್ರೈಯರ್ ಹೌಸ್ ಮಾಡಿಸಿದೀವಿ.
ಹೌದೌದು.
ಈ ತರ ಹಿಂಡಿ ಬರುತ್ತಲ್ವಾ, ಹಿಂಡಿ ನಾವು ಸಡನ್ ಆಗಿ ಕಸ್ಟಮರ್ಸ್ ಕೊಟ್ರೆ ಅದು ಬೂಸ್ಟ್ ಬರುತ್ತೆ. ಡ್ರೈ ಆಗಿರುತ್ತೆ ಅಲ್ವಾ, ಅದು ಒಂದ್ ತಿಂಗಳವರೆಗೂ ಲೈಫ್ ಇರುತ್ತೆ ಅವ್ರಿಗೆ. ಮಡಿಕೊಂಡು ಬೇಕಾದ್ರೆ ಅದು ಹಸ್ಕೊಳಗ್ ಹಾಕೋದು. ಯಥೇಚ್ಛವಾಗಿ ಕೋಳಿ ಫಾರಮು, ಮೀನು ಸಾಕಾಣಿಕೆಗೆ, HF ಈ ತರ ಜರ್ಸಿ ಎಲ್ಲ ಮಿಲ್ಕ್ ಪ್ರೊಡಕ್ಷನ್ಗೆ ಏನು ಹಸ್ಗಳು ಇಟ್ಕೊಂಡಿರ್ತಾರೆ ಅವ್ರು ಕೂಡ ಜಾಸ್ತಿ ಯೂಸ್ ಮಾಡ್ತಾರೆ. ಇದು ನಮ್ಮ ಹತ್ರ ಉಳ್ಕೊಳ್ಳೋದೇ ಇಲ್ಲ ಸರ್. ಮತ್ತೆ ಹಸು ಕೆಡಲ್ಲ, ಮತ್ತೆ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ, ಮತ್ತೆ ಹೆಲ್ತಿ ಆಗಿರುತ್ತೆ.
ಜಾಸ್ತಿ ಆಗುತ್ತಲ್ಲ.
ನಾವು ನ್ಯಾಚುರಲ್ ಎಣ್ಣೆನ ತಿಂದ್ರೆ ನಾವು ಹೆಂಗೆ ಆರೋಗ್ಯದಲ್ಲಿ ಹೆಲ್ತಿ ಆಗಿರ್ತೀವಿ, ಹಸುಗಳು ಹಂಗೆ ಹೆಲ್ತಿ ಆಗಿರ್ತದೆ ಸರ್. ಸರ್ ಇದು ಕಡಲೆಕಾಯಿ ಎಣ್ಣೆ ಪ್ಯೂರು. ನಾವು ತುಪ್ಪಕ್ಕೆ ಅರ್ಶಿನ ಪುಡಿ ಹಾಕಿದಾಗ ಏನು ಯೆಲ್ಲೋ ಕಲರ್ ಬರುತ್ತೆ, ನ್ಯಾಚುರಲ್ ಆಗಿ ಬೀಜದಿಂದ ಏನು ಎಣ್ಣೆ ತೆಗಿತೀವಿ.
ಹೌದೌದೌದು. ಅಲ್ಲ, ನೀವು ಇದ್ರಲ್ಲಿ ಗಾಣದ ಎಣ್ಣೆಲಿ ಏನು ಹಾಕಕ್ಕೆ ಆಗಲ್ಲ, ಅದೇನ್ ಬರುತ್ತೋ ಅದನ್ನ ತೆಗಿ ನೋಡ್ಬೇಕಷ್ಟೇ.
ಹೌದು ಸರ್, ನ್ಯಾಚುರಲ್ ಕಲರ್ ಇರುತ್ತೆ. 400 ರೂಪಾಯಿ ಸರ್.
ಈಗ ಇದನ್ನ ಅಡಿಗೆಗೆ ಹೆಚ್ಚಾಗಿ ಬಳಸ್ತೀವಾ ಅಥವಾ ಹೇಗೆ?
ಕಪ್ಪೆಳ್ಳೆಣ್ಣೆ ಸರ್ ಇದು. ಸರ್ ಅಡುಗೆಗೂ ಕೂಡ ಬಳಸ್ತಾರೆ, ಮತ್ತು ಉಪ್ಪಿನಕಾಯಿಗೆ ಮೇಲ್ಗಡೆ ಉಪ್ಪಿನಕಾಯಿ ಕೆಡಬಾರ್ದು ಅಂತ ಇದನ್ನ ಬಳಸ್ತಾರೆ.
ಹಾ ಹಾ ಹಾ
ಮತ್ತು ಮಸಾಜು, ಬಾಡಿ ಜಾಯಿಂಟ್ ಪೈನ್ ಏನಿರುತ್ತೆ ಅದಕ್ಕೂ ಕೂಡ ಮಸಾಜು ಬಳಸ್ತಾರೆ.
ಹ್ಮ್
ಕೆಲವು ಸೈಡು ಏರ್ಗೂ ಕೂಡ ಬಳಸ್ತಾರೆ ಸರ್ ಇದು.
ಹ್ಮ್ ಇದು ಎಷ್ಟು ಲೀಟ್ರು?
ಸರ್ ಇದು 1 ಲೀಟ್ರಿಗೆ 750 ರೂಪಾಯಿ ಬರುತ್ತೆ. 1 ಲೀಟ್ರ್ ಸೂರ್ಯಕಾಂತಿ ಎಣ್ಣೆ ಬಂದು 450 ರೂಪಾಯಿ ಬೀಳುತ್ತೆ. ಮತ್ತು ನಮ್ಮದು ಇದ್ರದ್ದು ಕೊರಿಯರ್ ಚಾರ್ಜ್ ಏನಿರುತ್ತೆ ಅದು ಎಕ್ಸ್ಟ್ರಾ ಬೀಳುತ್ತೆ.
ಕಡಲೆಕಾಯಿ ಎಣ್ಣೆ ಎಷ್ಟೇ ಬರುತ್ತಾ ಪ್ರೈಸು?
ಏನು ಸರ್? ಇಲ್ಲ ಸರ್, ಕಡಲೆಕಾಯಿ ಎಣ್ಣೆ 400 ರೂಪಾಯಿ ಐತೆ, ಇದು 450
ಇದು 450. ನಾನು ನೀವು ನೋಡಿದಾಗ ಅಲ್ಲಿ ಹೇಳಿದ್ ಗೊತ್ತಾಗಿರುತ್ತೆ ನಿಮಗೆ, ಸೂರ್ಯಕಾಂತಿ ಸ್ವಲ್ಪ ಪ್ರೈಸ್ ಜಾಸ್ತಿ, ಹಾಗಾಗಿ ಜಾಸ್ತಿ.
ಸರ್. ಇದು ನಾವು ನೋಡಿದ್ವಲ್ಲ ಚಿನ್ನದ ಕಲರ್ ಇರುತ್ತೆ ಅಂತ ಸರ್, ಹುಚ್ಚೆಳ್ಳೆಣ್ಣೆ ನೋಡಿ, ಲಿಕ್ವಿಡ್ ಗೋಲ್ಡು ಏನೈತೆ, ಲಿಕ್ವಿಡ್ ಗೋಲ್ಡೇ ಇದು
ಸಾಸಿವೆ ಎಣ್ಣೆ ತಗೊಳ್ಳೋದ್ರಿಂದ ಹುಚ್ಚೆಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ. ಹೌದೌದು. ಇದು ಇವಾಗ ಎಷ್ಟು ದಿನ ಆಗಿದೆ ಇದು ತೆಗೆದು?
ಸರ್. ಇದು ತೆಗೆದು 10 ಡೇಸ್ ಆಗೈತೆ.
ಓಕೆ,
10 ಡೇಸ್ ಆದರೆ ಈ ಕಲರ್ ಬರುತ್ತೆ ಸರ್. ಇದು ಆಲ್ರೆಡಿ ಪ್ಯಾಕ್, ಹೌದು, ಸೇಲಿಗೆ ರೆಡಿ ಆಗಿರೋದು ಇದು.
ಇವಾಗ ಇದು ಸೇಲಿಗೆ ರೆಡಿ ಆಗಿರೋದು. ಈಗ ಅದು ಸೇಲಿಗೆ ಇರ್ತಾರೆ.
ಹೌದೌದು, ಇಲ್ಲಿ ಇದರಲ್ಲೇ ಪ್ಯಾಕ್ ಮಾಡಿರೋದು ಇದು.
ಓಕೆ, ಫಿಲ್ಟ್ರು ಅಂದರೆ ಬೇರೆ ಥರ ಏನಾದ್ರು ಮಾಡೋದಿರುತ್ತಾ?
ಫಿಲ್ಟ್ರ್ ಅಂದ್ರೆ ಏನೂ ಇಲ್ಲ ಸರ್, ಬೇರೆ ಥರ ಏನಿಲ್ಲ.
ಹ್ಞೂ
ಇದನ್ನು ಸೋಸ್ ಕೊಡ್ತೀವಿ ಅಷ್ಟೇ, ಆಯಲ್ನ ಸೋಸ್ ಕೊಡ್ತೀವಿ. ಗಸಿ ಏನಾರು ಇದ್ದರೆ ಅದು ನಿಂತ್ಕೊಳ್ಳಿ ಅಂತ.
ಇವಾಗ ಅಲ್ಲಿ ತೆಗಿತಾ ಇರೋದ ನಾವು ಹೆಂಗೆ ಸೋಸ್ತೀವಿ ನೋಡ್ಬೋದಲ್ವಾ ನೆಕ್ಸ್ಟು?
ಹೌದು ಸರ್, ನೋಡಿ ಈ ಥರ ಗಸಿ ಎಲ್ಲ ಕೆಳಗಡೆ ಸೆಟ್ಲ್ಮೆಂಟ್ ಆಗಲಿ ಅಂತ ನಾವು ಈ ಥರ ಡ್ರಮ್ಮಲ್ಲಿ ಸ್ಟೋರ್ ಮಾಡೋದು.
ಹ್ಞೂ ಈಗ ಸ್ಟೋರೇಜ್ ಮಾಡೋದು.
ಹೌದು, ಹೋಮ್ ಮೇಡ್ ಅಂತ ಹೇಳದ್ನಲ್ಲ, ಇದೇ ಇದು ಅರಳಿ ಎಣ್ಣೆ.
ಹಾಂ ಹಾಂ. ಹರಳೆಣ್ಣೆನು ಕೆಲವೊಂದು ಮಿಷಿನಲ್ಲಿ ಮಾಡ್ತಾರಲ್ಲ ಆ ಥರನಾ ಅಥವಾ ನೀವು ಬೇರೆ ಥರನಾ?
ಇಲ್ಲ ಸರ್, ಇದು ಪ್ರೋಸೆಸ್ಸು ಬೇರೆ ಇರುತ್ತೆ. ಬೇಯಿಸಿದ್ಮೇಲೆ 4 ದಿನ ಒಣಗಾಕ್ಬೇಕು ಸರ್ ಬಿಸಿಲಲ್ಲಿ.
ಓಕೆ.
ಒಣಗಾಕಿದ್ಮೇಲೆ ಪುಡಿ ಮಾಡಿ ಅದನ್ನು ನೀರಲ್ಲಿ ಹಾಕಿ ಒಂದು 4 ಅವರ್ಸು ಚೆನ್ನಾಗಿ ಕಾಯಿಸಿದ್ರೆ ನಮಗೆ ಆಯಲ್ಲು ಏನಿರುತ್ತೆ ಅದು ರಿಲೀಸ್ ಆಗುತ್ತೆ.
ಹಾಂ ಹಾಂ
ಆನಂತರ ಅದನ್ನು ತಗೊಂಡು ನೆಕ್ಸ್ಟು ತಿರುಬಲ ಕಾಯಿಸ್ಬೇಕು.
ಹಾಂ.
ಕಾಯಿಸಾದ್ಮೇಲೆ ಅದು ಫುಲ್ ಪ್ರೊಸೀಜರ್ ಮುಗೀತು ಅಂತ ಸರ್.
ಇದನ್ನ ಮನೇಲಿ ಮಾತ್ರ ಮಾಡೋದಾ ನೀವು?
ಹೌದು ಸರ್, ಮನೇಲಿ ಮಾತ್ರ ಮಾಡೋದು. ಕೇಳಿದ್ರು ಮಾಡಿಕೊಡ್ತೀವಿ ಸರ್.
ಏನು ಪ್ರೈಸ್ ಹೇಳ್ತೀರಾ?
ಇದು 1 ಲೀಟ್ರ್ 400 ರೂಪಾಯಿ ಬರುತ್ತೆ.
ಓಕೆ.
ಅದೇ ಇದು ಹುಚ್ಚೆಳ್ಳೆಣ್ಣೆ ಅಂತ ಹೇಳಿದ್ನಲ್ಲ, ಇದು 1 ಲೀಟ್ರು 900 ರೂಪಾಯಿ ಬರುತ್ತೆ ಇದು.
ಹಾಂ. ವಾ, 900 ರೂಪಾಯಿ.
ಕಾಸ್ಟ್ಲಿ ಎಣ್ಣೆ ಅಂದರೆ ಇದೇನೆ ಹುಚ್ಚೆಳ್ಳೆಣ್ಣೆ.
ಹೌದು, ತುಪ್ಪದ ಬೆಲೆ.
ತುಪ್ಪದ ಬೆಲೆ ಇದು, ತುಪ್ಪದ ಥರನೇ ಐತೆ, ತುಪ್ಪದ ರೀತಿನೇ ಬಳಸಬೇಕು.
ಹ್ಮ್ ಹ್ಮ್ ಆ ತುಪ್ಪ ಕೆಲವು ಇನ್ನೂ ಈಗಲೂ ಎಷ್ಟೋ ಜನ ತುಪ್ಪದ ರೀತಿನ ಬಳಸ್ತಾರೆ.
ಹೌದು ಸರ್. ಕೊರಿಯರ್ ಆದರೆ 1 ಲೀಟ್ರ್ ಆದರೆ ಈ ಥರ ಪ್ಲಾಸ್ಟಿಕ್ ಬಾಟ್ಲಲ್ಲೇ ಹೋಗುತ್ತೆ, ಅವರು ಡಂಪ್ ಮಾಡ್ಕೋಬೇಕು. 5 ಲೀಟ್ರ್ ಕೇಳಿದ್ರೆ ಈ ಥರ ಸ್ಟೀಲ್ ಟೀನಲ್ಲಿ ಕೊರಿಯರ್ ಮಾಡ್ತೀವಿ.
ಸೇಲಿಗೆ ರೆಡಿ ಆಗಿರೋದು ಇದು.
ಸೇಲಿಗೆ ರೆಡಿ ಆಗಿರೋದು ಆಯಲ್ ಈ ಕಲರ್ ಬರುತ್ತೆ. ನಾವು ಈ ಥರ ಡ್ರಮ್ಮಲ್ಲಿ ಸ್ಟೋರ್ ಮಾಡಿದ್ಮೇಲೆ ಕೆಳಗಡೆ ಗಸಿ ಎಲ್ಲ ಸೆಟ್ಲಾಗಿ ಈ ಕಲರ್ ಇರೋದು ಆ ಕಲರ್ ಬರುತ್ತೆ ಸರ್.
ಹ್ಮ್ ಹಾ ಹ್ಮ್ ಈಗ ಅದೆಷ್ಟು ದಿನ ಆಯ್ತು ಎಷ್ಟು ಇದು ತೆಗೆದು?
ಇವತ್ತು ತೆಗ್ದಿರೋದು ಸರ್ ಇದು. ಸರ್ ಬೆಂಗಳೂರು ಆದರೆ ಹೋಮ್ ಡೆಲಿವರಿ ಇರುತ್ತೆ.
ಇವತ್ತು ತೆಗ್ದಿರೋದು.
ಬೆಂಗಳೂರು ಬಿಟ್ಟು ಅದರ್ಸ್ ನಮ್ಮ ಮಂಡ್ಯ ಜಿಲ್ಲೆ ಆದರೆ ನಾವೇ ಇಲ್ಲಿಂದ ಡೈರೆಕ್ಟು ಡೆಲಿವರಿ ಕೊಡ್ತೀವಿ ಆರ್ಡ್ರ್ ಮಾಡಿದ್ರೆ. ಅದನ್ನ ಬಿಟ್ಟರೆ ಎಂಟೈರ್ ಇಂಡಿಯಾ ಕೊರಿಯರ್ ಸರ್ವಿಸ್ ಐತೆ ಸರ್. ಅವರು ಕೊರಿಯರ್ ಚಾರ್ಜು ಆಯಿಲ್ ಚಾರ್ಜ್ ಏನಿರುತ್ತೆ ಅಷ್ಟನ್ನ ಪೇ ಮಾಡಿದ್ರೆ, ಇವತ್ತು ಆರ್ಡರ್ ಮಾಡಿದ್ರೆ ಇವತ್ತು ನೈಟ್ ಪ್ಯಾಕಿಂಗ್ ಮಾಡ್ತೀವಿ, ನಾಳೆ ಬೆಳಿಗ್ಗೆ ಇಲ್ಲ ಅಂದ್ರೆ ನಾಳಿದ್ದು. ನನ್ನ ಹೆಸರು ಕೆಂಪಮ್ಮ ಅಂತೇಳಿ. ಪುಣ್ಯಕೋಟಿ ನ್ಯಾಚುರಲ್ಸ್ ಅಂತ ಎತ್ತಿನ ಗಾಣವನ್ನ ಮಾಡಿದ್ವಿ ನಾವು. ಈ ಎತ್ತಿನ ಗಾಣ ಬರೋದು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಅರೆತಿಪ್ಪೂರು ಗ್ರಾಮದಲ್ಲಿ ಬರುತ್ತೆ. ನಮ್ಮ ಹತ್ರ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಎಳ್ಳೆಣ್ಣೆ, ಸೂರ್ಯಕಾಂತಿ ಎಣ್ಣೆ ಮತ್ತೆ ಹರಳೆಣ್ಣೆ, ಒಟ್ಟು ಆ ರೀತಿ ಎಣ್ಣೆ ಪ್ರೊಡಕ್ಷನ್ ಮಾಡ್ತೀವಿ. ಬೇಕು ಅಂದ್ರು ಬೇಕಾದ್ರೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ರೀತಿ ಎಣ್ಣೆ ಸಿಗುತ್ತೆ, ಮತ್ತೆ ನೀವೇ ಬಂದು ಕೂಡ ಆಡ್ಸ್ಕೊಂಡು ಹೋಗ್ಬೋದು ಸರ್. 4 ಜನ ಫ್ಯಾಮಿಲಿಗೆ ಅಂದ್ರೆ 2.5 ಲೀಟ್ರು.
4 ಜನ ಒಂದು ಫ್ಯಾಮಿಲಿ ಇದ್ದಾರೆ, ಗಂಡ ಹೆಂಡತಿ ಇಬ್ರು ಮಕ್ಕಳು ಅಂತ ಇಟ್ಕೊಳ್ಳಿ.
ಹೌದು ಸರ್, 2.5 ಲೀಟ್ರು ಆದರೆ ಸಾಕು ಸರ್.
2.5 ಲೀಟ್ರು.
ಮತ್ತು ನಾವು ರಿಫೈನ್ಡ್ ಆಯಿಲ್ಗೂ ಇದಕ್ಕೂ ಕಂಪ್ಯಾರಿಸನ್ ಮಾಡಿದಾಗ ಅಷ್ಟೇನು ಆಯಿಲ್ ಬೇಕಾಗಿಲ್ಲ, ಸ್ವಲ್ಪನೇ ಆದರೆ ಸಾಕು. ಮತ್ತು ಆಯಿಲ್ ನಾವು ಯಾವ ಥರ ಕಂಡುಹಿಡಿಬೇಕು ಅಂದರೆ ನಾವು ಯಾವ ಆಯಿಲ್ ತಗೊಂಡು ಹೋಗಿರ್ತೀವಿ, ನಾವು ಪಾತ್ರೆಗೆ ಹಾಕಿದಾಗ ಆ ಆಯಿಲ್ದು ಫ್ಲೇವರ್ ನಮಗೆ ಬರಬೇಕು.
ಹಾ
ಆ ಸೀಡ್ಸ್ ಏನು ಫ್ಲೇವರ್ ಬರುತ್ತೆ ಅದು ಬಂದರೆ ಮಾತ್ರ ಅದು ಪ್ಯೂರ್ ಒರಿಜಿನಲ್ ಎಣ್ಣೆ ಅಂತ.
ಹೌದು, ಇವಾಗ ನಾವು ಸೂರ್ಯಕಾಂತಿ ಎಣ್ಣೆ ಹತ್ರ ಗಾಣದ ಹತ್ರ ಹೋದ್ರೆ ಅದು ಫ್ಲೇವರ್ ಬರುತ್ತೆ.
ಹೌದು, ಒಂದೊಂದು ಬೀಜದ್ದು ಫ್ಲೇವರು ಬೇರೆ ಬೇರೆ ಇರುತ್ತೆ. ನಾವು ರಿಫೈನ್ಡ್ ಆಯಿಲ್ ಯಾವ ಫ್ಲೇವರು ಬರಲ್ಲ, ಕಲರ್ ಒಂದು ವೈಟ್ ಇರೋದು ಬಿಟ್ಟರೆ ಇನ್ನೇನು ಗೊತ್ತಾಗಲ್ಲ ಸರ್. ಅದು ಸರ್ 1 kg 200 ಇರ್ಬೋದು, ಅದು 2 ಲೀಟ್ರ್ ಬಳಸಿದ್ರೆ 400 ಆಗುತ್ತೆ.
ಹೌದು.
ಇದು 1 ಲೀಟ್ರಿಗೆ 400 ಆಗುತ್ತೆ. ಅಲ್ಲೇ ಮ್ಯಾಚ್ ಆಗುತ್ತೆ ಸರ್ ರೇಟು.
ಕೃಷಿ ಇಲಾಖೆ ಕಡೆಯಿಂದ ಎಲ್ಲ ಒಂದು ಕಡೆ ಟ್ರೈನಿಂಗ್ ಕರ್ಕೊಂಡೋಗಿದ್ರು, ಎತ್ತಿನ ಗಾಣದ ಎಣ್ಣೆ ನೋಡೋಕ್ಕೆ ಅಂತ ಕರ್ಕೊಂಡೋಗಿದ್ರು. ಅದುವರೆಗೂ ನಾವು ಎಣ್ಣೆ ಹೆಂಗೆ ತಯಾರು ಮಾಡ್ತಾರೆ ಅಂತ ನಮ್ಗೆ ಕಣ್ಣಲ್ಲೂ ನಾವು ನೋಡಿರಲಿಲ್ಲ. ಪ್ಯಾಕೆಟಲ್ಲಿ ತಂತಿದ್ದಲ್ಲ ಅದೇ ಎಣ್ಣೆ ಅಂತ ನಾವು ತಿಳ್ಕೊಂಡಿದ್ವಿ.
ಹಾ
ಬಟ್ ಅವತ್ತು ನಾವು ನೋಡಿದಾಗ ನನಗನ್ನಿಸ್ತು, ನಾವು ತಿಂತಾರೋ ಸರಿ ಇಲ್ಲ, ನಾವು ಚೆನ್ನಾಗಿರೋ ತಿನ್ಬೇಕಲ್ಲ ಅಂತ ನಮ್ಮ ಮನಸ್ಸಲ್ಲಿ ಅನ್ನಿಸ್ತು. ನಾವು ಯಾಕೆ ಇದೊಂದು ಒಂದು ಮಾಡಬಾರ್ದು, ಚಿಕ್ಕದಾಗಾರು ಸ್ಟಾರ್ಟ್ ಮಾಡಬೇಕಲ್ಲ, ಮೊದಲು ನಾವು ನಮ್ಮ ಆರೋಗ್ಯ ಸುಧಾರಣೆಗೋಸ್ಕರ ಮಾಡಬೇಕು, ಆಮೇಲೆ ಆದರೆ ಸಾಧ್ಯವಾದರೆ ಅಕ್ಕಪಕ್ಕದವ್ರಿಗೂ ಒಂದು ಒದಗಿಸೋಣ ಅಂತ ನಾವು ಹೇಳಿ ಹಾಗೆ ಒಂದು ಗಾಣ ಅಂತ ಕಾನ್ಸೆಪ್ಟ್ ಮಾಡಿದ್ವಿ.
ಹಾ
ಕೊನೆಗೆ ಎರಡು ಗಾಣ ಮಾಡಿದ್ವಿ ಸ್ಟಾರ್ಟಿಂಗಲ್ಲಿ. ಒಳ್ಳೆ ನಾವು ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನ್ಯಾಚುರಲ್ ಆಗಿ ಎಲ್ಲ ಪ್ರೊಸೆಸ್ ಇದೆ ನಮ್ಮದು. ನ್ಯಾಚುರಲ್ ಅಂದರೆ ನ್ಯಾಚುರಲ್ ಆಗಿ ಇರಬೇಕು, ನಮ್ದೇನು ಪ್ರಾಚೀನ ಪದ್ಧತಿ ಇದೆ ಅದ್ರ ಪ್ರಕಾರನೇ ತೆಗಿಬೇಕು ಅಂತ. ಈ ಒಂದು ಹುಚ್ಚೆಳ್ಳೆಣ್ಣೆ ಮೆಚೂರ್ಡ್ ಆದರೆ ತಿನ್ನಬೇಕು, ಬಾಣ್ತಿರೆ ತಿನ್ನಬೇಕು, ಸ್ಟ್ರೋಕ್ ಆದರೆ ತಿನ್ನಬೇಕು ಅನ್ನಂಗೆ ಒಂದು ತಿಳ್ಕೊಂಡಿರ್ತಾರೆ. ವಾಸ್ತವ ಏನು ಗೊತ್ತಾ, ಅದನ್ನು ಒಗ್ಗರಣೆ ಪರ್ಪಸ್ ಆಗಿ ಯೂಸ್ ಮಾಡೋದು, ತುಪ್ಪ ಥರ ಯೂಸ್ ಮಾಡಬೇಕು. ಎಲ್ಲರೂ ತಿನ್ಬೋದು ಅದನ್ನ. ಅವ್ರು ತಿನ್ನೋದೇನಕ್ಕೆ, ಅವ್ರ ಬಾಡಿ ವೀಕ್ ಆಗಿರ್ತಾರೆ, ಕಾಯಿಲೆ ಬಿದ್ದಿರ್ತಾರೆ, ಅವಾಗ ತಿನ್ನಿ ಅಂತ ಹೇಳ್ತಾರೆ. ನಾವು ಎಲ್ಲರೂ ಕ್ಯಾಶುವಲ್ ಆಗಿ ಯೂಸ್ ಮಾಡಿದ್ರೆ, ನಮ್ಮ ಆಹಾರದ ಭಾಗವಾಗಿ ಉಪಯೋಗಿಸಿದ್ರೆ ನಾವು ಕಾಯಿಲೆ ಬೀಳೋದು ತಪ್ಪುತ್ತೆ. ಈ ಎತ್ತಿನ ಗಾಣದ ಎಣ್ಣೆ ತಿನ್ಬೇಕು ಅಂತ ಯಾರು ಗ್ರಾಹಕರು ಆಯ್ಕೆ ಮಾಡ್ಕೊಂತಲ್ಲ, ಅದೇ ಬೆನಿಫಿಟ್.
ಸೇಲ್ಗೆ ರೆಡಿ ಆಗಿರೋದು ಇವಾಗ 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 ಮಾಡಿರೋದಲ್ವ ಇದು?
ಹೌದು ಸರ್, ಗಸಿ ಎಲ್ಲ ಕೆಳಗಡೆ ಕೂತ್ಕೊಂಡು ಎಣ್ಣೆ ತಿಳಿಯಾಗಿ ಬರುತ್ತೆ.
ಅಂದ್ರೆ ಡ್ರೈವರ್ಸಿಗೆ ಇಡೋದ್ರಿಂದ ಈ ಥರ ಫಿಲ್ಟರ್ ಆಗುತ್ತಾ? ಹಾಂ,
ತಿಳಿಯಾಗಿ ಬಂದಾಗ ಈ ಥರ ಫುಲ್ಲು ನೀರು ಥರ ಕಾಣುತ್ತೆ ಸರ್. ಅದು ಕಸ್ಟಮರ್ಸ್ ಕೇಳಿದ್ರೆ ಈಗ ಅವ್ರ ಮನೆ ಬಾಗ್ಲಿಗೆ ಈ ಥರ ಪ್ಯಾಕಿಂಗ್ ಆಗಿ ಫ್ರೆಶ್ ಆಗಿ ತೆಗ್ದಿರೋದು ಸ್ವಲ್ಪ ಡಿಮ್ ಐತೆ ನೋಡಿ, ಇದು ಕ್ಲಿಯರೆನ್ಸ್ ಆಗೇ ಕಾಣುತ್ತಾ ಐತೆ.
ಈಗ ಬಳಸ್ಬೋದು ನಾವು ಇದನ್ನು. 5 ದಿನ ಡಿಮ್ ಐತೆ ಇದು. ಹೌದು ಹೌದು, ಡಿಫ್ರೆನ್ಸ್ ಇದೆ ಕಲರು.
ಇದು ಕಡಲೆಕಾಯಿ ಎಣ್ಣೆ 1 ಲೀಟ್ರು 400 ರೂಪಾಯಿ ಬರುತ್ತೆ. ಕೊರಿಯರ್ ಇದ್ರೆ ಎಕ್ಸ್ಟ್ರಾ ಕೊರಿಯರ್ ಸರ್ವಿಸ್ ಚಾರ್ಜ್ ಬೀಳುತ್ತೆ. ಕೊಬ್ಬರಿ ರೇಟು ಏರಿಳ್ತಾ ಇರೋದ್ರಿಂದ ಅದು ಏನು ರೇಟ್ ಇರುತ್ತೆ ಇಷ್ಟೇ ಸ್ಟಿಫ್ ಆಗಿ ಅಂತ ಹೇಳಲ್ಲ. ಸದ್ಯಕ್ಕೆ 500 ರೂಪಾಯಿ ಐತೆ. ಹುಚ್ಚೆಳ್ಳೆಣ್ಣೆ ತುಪ್ಪದ ಥರ ಯಾವ್ದು ಯೂಸ್ ಮಾಡಬೇಕು ಅಂದ್ವಿ, ಅದು ಇದು ಹುಚ್ಚೆಳ್ಳೆಣ್ಣೆ 1 ಲೀಟ್ರು 900 ರೂಪಾಯಿ ಇರುತ್ತೆ. ಎಕ್ಸ್ಟ್ರಾ ಸರ್ವಿಸ್ ಇರುತ್ತೆ.
ಸರ್ವಿಸ್ ಚಾರ್ಜ್ ಅಂದರೆ ಹೋಮ್ ಡೆಲಿವರಿ ಇಲ್ಲಾಂದ್ರೆ ಕೊರಿಯರ್ ಚಾರ್ಜ್ ಸರ್ವಿಸ್ ಇರುತ್ತೆ. ತಲೆಗೆ ಯೂಸ್ ಮಾಡ್ತಾರಲ್ಲ ಇದು ಹರಳೆಣ್ಣೆ, ಇದು ಕಪ್ಪೆಳ್ಳೆಣ್ಣೆ, ದೀಪಕ್ಕೂ ಕೂಡ ಯೂಸ್ ಮಾಡ್ಬೋದು, ಜಾಯಿಂಟ್ ಪೈನು ಮಸಾಜು ಅವಕ್ಕೆಲ್ಲ ಯೂಸ್ ಮಾಡ್ಬೋದು. ಮತ್ತೆ ಇದು ಸೂರ್ಯಕಾಂತಿ ಎಣ್ಣೆ. 6 ಥರ ಎಣ್ಣೆ ಐತೆ. ಈಗ ಸದ್ಯ ಕೊಬ್ಬರಿ ಒಂದೇ ವೇರಿಯೇಷನ್ ಆಗ್ತಾ ಇರೋದು, ಬಾಕಿದೆಲ್ಲ ಒಂದೇ ರೇಟ್ ಇರುತ್ತೆ ಸರ್.
ಸೂರ್ಯಕಾಂತಿ ಎಣ್ಣೆ ಎಷ್ಟು ಪ್ರೈಸು?
ಒಂದು ಲೀಟ್ರಿಗೆ 450 ರೂಪಾಯಿ ಬೀಳುತ್ತೆ ಸರ್ ಅದು.
ಮಿನಿಮಮ್ ಇವಾಗ 1 ಲೀಟ್ರೇ ಕೊಡೋದು, ಹಾಫ್ ಲೀಟ್ರ್ ಇಲ್ಲ.
ಹೌದು ಸರ್, ಕೊರಿಯರು ಮಾಡಿಸ್ಬೇಕು ಅಂದರೆ ಮಿನಿಮಮ್ 1 ಲೀಟ್ರ್ ಆರ್ಡ್ರ್ ಮಾಡಿದ್ರೆ ಕೊರಿಯರ್ ಮಾಡ್ತೀವಿ ಸರ್.
ಈಗ ಇಲ್ಲಿ ಬಂದು ತಗೊಳ್ಳೋರಿಗೆ ಬೇಕಾದ್ರೆ ಅರ್ಧ ಲೀಟ್ರ್ ಬೇಕಾದ್ರೆ ಕೊಡ್ತೀರಾ?
ಹೌದು, ಇಲ್ಲಿ ಬಂದು ತಗೊಳ್ಳೋರಿಗೆ ಅರ್ಧ ಲೀಟ್ರ್ ಬೇಕಾದ್ರೆ ಕೊಡ್ತೀವಿ. ಯಾಕೆಂದರೆ ನಮ್ಮದು ಟ್ರಾನ್ಸ್ಫರ್ ಚಾರ್ಜು ಇಲ್ಲಿಂದ ಒಂದು 22 ಕಿಲೋಮೀಟ್ರ್ ಹೋಗಬೇಕು ನಾವು ಕೊರಿಯರ್ ಮಾಡಬೇಕು ಅಂದರೆ. 1 ಲೀಟ್ರು ಮ್ಯಾಕ್ಸಿಮಮ್ಮು ಎಷ್ಟು 20 ಲೀಟ್ರ್ 30 ಲೀಟ್ರ್ ಕೇಳಿದ್ರು ಹಾಕೊಡ್ತೀವಿ ಸರ್.
ಹುಚ್ಚೆಳ್ಳೆಣ್ಣೆ ತುಂಬ ಡಿಮ್ಯಾಂಡ್ ಇದೆ, ತುಂಬ ಜನ ಕೇಳ್ತಾ ಇರ್ತಾರೆ ನನಗೆ ಎಷ್ಟು ಪ್ರೈಸು ಪ್ರೈಸು ಇದು, ಅದೊಂದು ಸ್ವಲ್ಪ ಹೇಳಿ ಅದ್ರ ಬಗ್ಗೆ.
ಸರ್, ಹುಚ್ಚೆಳ್ಳೆಣ್ಣೆ ಅತಿ ಕಾಸ್ಟ್ಲಿ ಎಣ್ಣೆ, ನಮ್ಮ ಗಾಣದಲ್ಲಿರೋದಕ್ಕೆ ಅತಿ ಕಾಸ್ಟ್ಲಿ ಎಣ್ಣೆ. 1 ಲೀಟ್ರ್ 900 ರೂಪಾಯಿ ಬೀಳುತ್ತೆ. ಅದು 900 ರೂಪಾಯಿಗಿಂತ ಹೆಚ್ಚಾಗಿ ಹೆಲ್ತಿ ಬೆನಿಫಿಟ್ಸು ಜಾಸ್ತಿ ಐತೆ.
ಕಪ್ಪೆಳ್ಳೆಣ್ಣೆ ಅಂತ ಯಾವುದೋ ಹೇಳಿದ್ರಲ್ಲ?
ಹೌದು ಸರ್, ಕಪ್ಪೆಳ್ಳೆಣ್ಣೆ ಇದು 1 ಲೀಟ್ರಿಗೆ 750 ರೂಪಾಯಿ ಇದು. ಇದು ಹೆಂಗೆ ಅಂದರೆ ನಾವು ವರ್ಷಕ್ಕೆ ಒಂದು ಸಾರಿನಾದ್ರೂ ಈ ಎಣ್ಣೆನ ಬಳಸಬೇಕು ಅಂತ ಹೇಳ್ತೀವಿ. ಕಪ್ಪೆಳ್ಳೆಣ್ಣೆ ಜಾಸ್ತಿ ಯೂಸ್ ಮಾಡಲ್ಲ, ಆದ್ರೆ ನಮ್ಮ ಪೂರ್ವಿಕರು ಇದಕ್ಕೊಂದು ಪದ್ಧತಿ ಮಾಡಿದ್ದಾರೆ. ಯಾವ ಥರ ಅಂದರೆ ನಾವು ಆಯಿಲ್ ರೂಪದಲ್ಲಿ ಬಳಸ್ತಾ ಇದ್ರು ಕೂಡ ವರ್ಷಕ್ಕೆ ಒಂದ್ಸಾರಿ ಹಬ್ಬಗಳಲ್ಲಿ ತಂಬಿಟ್ಟು ಮಾಡ್ತಾರೆ ಇದನ್ನ. ಆ ರೂಪದಲ್ಲಾದ್ರೂ ನಮ್ಮ ಬಾಡಿಗೆ ಕಪ್ಪೆಳ್ಳೆಣ್ಣೆ ಯೂಸ್ ಆಗಲಿ ಅನ್ನೋ ರೀತಿಲಿ ಪೂರ್ವಿಕರು ಆಗಲೇ ಅದನ್ನ ಯೋಚನೆ ಮಾಡಿ ಬಳಸಿದ್ದಾರೆ.
ಹೌದು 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 ಹೌದು.
ನಾವು ಅದನ್ನ ಈಗ ತೆಂಬಿಟ್ಟೆಲ್ಲ ಕಣ್ಮರೆ ಐತೈತೆ, ಅದನ್ನ ಯೂಸ್ ಮಾಡ್ತಾ ಇಲ್ಲ ಅಂದ್ರೂ ಕೂಡ ಎಣ್ಣೆ ಕೂಡ ಯೂಸ್ ಮಾಡಿದ್ರು ಆಗುತ್ತೆ. ಎಣ್ಣೆ ಒಂದೇ ಅಲ್ಲ, ಬೇರೆ ಪದಾರ್ಥಗಳು ಅಷ್ಟೇ. ಆರ್ಗ್ಯಾನಿಕ್ ಆಗಿ ಏನಿರುತ್ತೆ ಕಣ್ಣು ಮುಂಚೆ ಹೋಗಿ ನೋಡಿ ತಗೊಳ್ಳಿ.